ಉತ್ತರ ಕರ್ನಾಟಕ ಹಿಂದುಳಿದ ಕಲ್ಯಾಣ ಕರ್ನಾಟಕದಲ್ಲಿ ಅಪೌಷ್ಟಿಕತೆ ಕಾರಣದಿಂದ ಹೆಣ್ಣು ಮಕ್ಕಳ ಬೆಳವಣಿಗೆ ಕುಂಠಿತವಾಗಿ ತಾಯಂದಿರ ಮರಣ ಸಂಖ್ಯೆ ಹೆಚ್ಚುತ್ತಿರುವುದರಿಂದ ಪೌಷ್ಟಿಕ ಆಹಾರ ಪೂರೈಕೆ ಮಾಡಿ ಮಕ್ಕಳ ಮತ್ತು ತಾಯಂದಿರ ಮರಣ ಪ್ರಕರಣವನ್ನು ನಿಯಂತ್ರಿಸಲು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಲು ಕುರಿತು ನಿಯಮ 72ರ ಅಡಿಯಲ್ಲಿ ನಾನು ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನ ಮತ್ತು ಹಿರಿಯ ನಾಗರಿಕ ಸಬಲೀಕರಣ ಸಚಿವರ ಗಮನವನ್ನು ಸೆಳೆಯುತ್ತೇನೆ.
ಒಟ್ಟಾರೆ ಈ ವಿಷಯದ ಬಗ್ಗೆ ಮಾಹಿತಿ ಕೊಡಬೇಕಾದ್ರೆ ಇಡೀ ರಾಜ್ಯದಲ್ಲಿ ಅಂಗನವಾಡಿಗಳ ಸಂಖ್ಯೆ 69,921 ಇದೆ. 6 ತಿಂಗಳಿಂದ 6 ವರ್ಷದ ವಯಸ್ಸಿನ ತನಕ ಇರ್ತಕ್ಕಂಥ ಮಕ್ಕಳು 38,97,482 ಇದೆ. ಅತಿ ಮುಖ್ಯವಾಗಿ ಗರ್ಭಿಣಿ ಸ್ತ್ರೀಯರು, ಬಾಣಂತಿಯರಿಗೆ 8,10,845 ಮಂದಿ. ಆಸ್ಪಿರೇಷನ್ ಡಿಸ್ಟ್ರಿಕ್ಟ್ ಆಗಿರ್ತಕ್ಕಂಥ ರಾಯಚೂರು ಮತ್ತು ಯಾದಗಿರಿ ಎರಡು ಡಿಸ್ಟ್ರಿಕ್ಟ್ನಲ್ಲಿ 82,980 ಮಂದಿ ಇವತ್ತು ಅಲ್ಲಿ ಬಾಲಕಿಯರನ್ನು ಗುರುತಿಸಿದ್ದಾರೆ. ಇದರಲ್ಲಿ ಈಗ ಮಾತೃಪೂರ್ಣ ಯೋಜನೆ ಮುಖಾಂತರ ಇವರಿಗೇನು ಗರ್ಭಿಣಿ ಮತ್ತು ಬಾಣಂತಿಯರಿಗೆ ಈ ಇಲಾಖೆ ಮುಖಾಂತರ ಕೊಡ್ತಕ್ಕಂಥದ್ದು ಮಿಲೆಟ್ ಲಡ್ಡು ಕೊಡ್ತಾ ಇದ್ದಾರೆ, ಅನ್ನ ಸಾಂಬಾರು ಮತ್ತು ಪಾಯಸ, ಮೊಟ್ಟೆ, ಹಾಲು ಇಷ್ಟಂತೂ ಕೊಡ್ತಾ ಇದ್ದಾರೆ. ಇವ್ರ ಜೊತೆಯಲ್ಲಿ ಆರೋಗ್ಯ ಇಲಾಖೆಯವರು ಟ್ಯಾಬ್ಲೆಟ್ಸ್ ಕೊಡ್ತಕ್ಕಂಥ ಐರನ್ನು, ಪೋಲಿಯೋಕು, ಆ್ಯಸಿಡ್ಡು, ಕ್ಯಾಲ್ಶಿಯಮ್ಮು ಮತ್ತು ಟ್ಯಾಬ್ಲೆಟ್ಸ್ನೆಲ್ಲ ಅವರು ಆರೋಗ್ಯ ಇಲಾಖೆ ಎರಡು ಇಲಾಖೆಯವರು ಸಂಯೋಜನೆ ಮಾಡಿ ಕೊಡ್ತಾಯಿದ್ದಾರೆ. 6 ತಿಂಗಳಿಂದ 3 ವರ್ಷದ ಮಕ್ಕಳಿಗೆ ಅವ್ರಿಗೆ ಮನೆಗೆ ತಗೊಂಡೋಗಿ ಕೊಡ್ತಕ್ಕಂಥದ್ದು. ಅವರಿಗೆ ಪುಷ್ಟಿ ಪೌಡ್ರು 2.5 kg ಒಂದು ತಿಂಗಳಿಗೆ, ಅದರ ಜೊತೆಯಲ್ಲಿ ಬೆಲ್ಲ 1 kgಗೆ ಒಂದು ತಿಂಗಳಿಗೆ 1 kg, ಹಾಲಿನ ಪುಡಿ, ಇವೆಲ್ಲ ಈ ಮೂರು ಅವ್ರ ಮನೆಗಳಿಗೆ ಮುಟ್ಟಿಸ್ತಾ ಇದ್ದಾರೆ. 3 ವರ್ಷದಿಂದ 6 ವರ್ಷ ತನಕ ಇರ್ತಕ್ಕಂಥ ಮಕ್ಕಳಿಗೆ ಮಿಲೆಟ್ ಲಡ್ಡು, ಅನ್ನ ಸಾಂಬಾರು, ರವೆ ಉಪ್ಪಿಟ್ಟು, ರವೆ ಪಾಯಸ, ಹಾಲು, ಮೊಟ್ಟೆ ಈ ರೀತಿಯಾಗಿ ಅವರಿಗೆ ಸರಬರಾಜು ಮಾಡ್ತಾ ಇದ್ದಾರೆ. ಅಪೌಷ್ಟಿಕ ಮಕ್ಕಳಿಗೆ ಈಗ 1.5 times normal child ಇದ್ದಂಥದ್ದನ್ನು ಅವ್ರು ಗುರುತಿಸಿದ್ದಾರೆ ಈಗ. ಸೊ ಈ ರೀತಿಯಾಗಿ ಅವರು ನ್ಯಾಷನಲ್ ಫ್ಯಾಮಿಲಿ ಹೆಲ್ತ್ ಸರ್ವೇನಿಂದ ಕೆಲವೊಂದು ಅವ್ರಿಗೆ ಏನು ಮಾಹಿತಿ ಸಹಿತ ಬಂದಿದೆ. ಅದರಲ್ಲಿ ಅವ್ರಿಗೆ ಕೊಡ್ತಕ್ಕಂಥದ್ದು 51.6 ಕರ್ನಾಟಕದಲ್ಲಿದೆ ಅಂತೇಳಿ, ಅದನ್ನು ಶೇಕಡ 47.8ಗೆ ಇಳಿದೆ ಅಂತೇಳಿ ಇವತ್ತು ಡಿಪಾರ್ಟ್ಮೆಂಟ್ ಹತ್ರ ಇರ್ತಕ್ಕಂಥ ಮಾಹಿತಿ ಇದೆ.
ಸನ್ಮಾನ್ಯ ಸಭಾಪತಿಗಳೇ, ಇದೊಂದು ತೀರಾ ಗಂಭೀರವಾಗಿರ್ತಕ್ಕಂಥ ವಿಷಯ ಅಪೌಷ್ಟಿಕತೆ ಕುರಿತು. ಇಡೀ ಒಂದು ಜನರೇಷನ್ನು ಅಥವಾ ಮುಂದಿನ ಪೀಳಿಗೆಗಳಿಗೆ ಮಾರಕವಾಗಿರ್ತಕ್ಕಂಥ ಒಂದು ವಿಷಯ.
ಆದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಅವರ ಸರ್ಕಾರಿ ಯೋಜನೆಗಳು ಏನಿದ್ದಾವೆ ಅನ್ನೋದನ್ನು ಮಾತ್ರ ಕೊಟ್ಟಿದ್ದಾರೆ, ಅವರು ಅದರ ಪಟ್ಟಿ ಕೊಟ್ಟಿದ್ದಾರೆ. ಆದರೆ ಕಲ್ಯಾಣ ಕರ್ನಾಟಕದಲ್ಲಿ ಅಪೌಷ್ಟಿಕತೆಯ ಗಂಭೀರತೆ ಮತ್ತು ಅಲ್ಲಿ ಹೆಣ್ಣು ಮಕ್ಕಳ ಮೇಲೆ, ಮಹಿಳೆಯರ ಮೇಲೆ ಆಗ್ತಕ್ಕಂಥ ಪರಿಣಾಮ, ಇದು ಮರಣಗಳಿಗೆ ಯಾವ ರೀತಿಯಾಗಿ ಕಾರಣವಾಗ್ತಾ ಇದೆ, ಅದರಿಂದ ಇಡೀ ಜನರೇಷನ್ಗೆ ಯಾವ ರೀತಿಯಾಗಿ ಅದರ ಪರಿಣಾಮ ಬೀರ್ತಾ ಇದೆ ಎಂಬುದರ ಕುರಿತು ನಾನು ಸರ್ಕಾರದ ಗಮನ ಸೆಳೆದಿದ್ದೆ. ದುರದೃಷ್ಟವಶಾತು ನನಗೆ ಗಂಭೀರವಾಗಿರ್ತಕ್ಕಂಥ ಪ್ರಶ್ನೆಗೆ ಅಥವಾ ವಿಷಯಕ್ಕೆ ಅಷ್ಟೇ ಸರಿಯಾದ ಪ್ರತ್ಯುತ್ತರ ಸಿಕ್ಕಿಲ್ಲ ಅಂತ ನಾನಿಲ್ಲಿ ಶೋಚನೀಯ ಒಂದು ವಿಷಯವನ್ನು ವ್ಯಕ್ತಪಡಿಸ್ತೇನೆ. ಕಾರಣ ಇಷ್ಟೇ, ಒಂದು ಮಗು ಜನ್ಮ ತಾಳಿದ ನಂತರ ಪ್ರಾರಂಭದ 1000 ದಿನಗಳು, ಆ 1000 ದಿನಗಳು ಸುಮಾರು ಮೂರು ವರ್ಷ ಅಂತ ನಾವು ತಗೊಳ್ತೀವಿ. ಅದಕ್ಕೆ ಗೋಲ್ಡನ್ ಪೀರಿಯಡ್ ಅಂತ ಕರೀತಾರೆ. ಆ ಗೋಲ್ಡನ್ ಪೀರಿಯಡ್ ಅಂದರೆ ಆ ಕಾಲದಲ್ಲಿ ಮಕ್ಕಳಿಗೆ ನಾವು ಸರಿಯಾದ ಪೌಷ್ಟಿಕತೆ ಕೊಟ್ಟರೆ ಅವರಿಗೆ ಬೆಳವಣಿಗೆಯಲ್ಲಿ ಸರಿಯಾಗಿ ಆಗ್ತದೆ, ಮಕ್ಕಳ ಬೆಳವಣಿಗೆ. ಇನ್ ಕೇಸ್ ಆ ಪೌಷ್ಟಿಕತೆ ಕೊಡುವಲ್ಲಿ ಏನಾದರೂ ವಿಫಲತೆಗೊಂಡ್ರೆ ಮಕ್ಕಳ ಬೆಳವಣಿಗೆ ಕುಬ್ಜರ್ ಅಂತ ಕರಿತೀವಿ ನಾವು, ಅಥವಾ ಕುಂಠಿತ ಬೆಳವಣಿಗೆ, ಅದಕ್ಕೆ ಸ್ಟಂಟೆಡ್ ಗ್ರೋತ್ ಅಂತ ಕರೀತಾರೆ. ಅಂದರೆ ಮಕ್ಕಳು ಯಾವ ವಯಸ್ಸಿನಲ್ಲಿ ಯಾವ ಪ್ರಮಾಣದಲ್ಲಿ ಬೆಳಿಬೇಕು ಅನ್ನುವ ಹಂತದಲ್ಲಿ ಅವರು ಬೆಳೆಯೋದಿಲ್ಲ. ಅದರಿಂದ ಸಾಕಷ್ಟು ದುಷ್ಪರಿಣಾಮಗಳು ಬೀಳ್ತವೆ. ನಾನು ಕಲಬುರಗಿ ಭಾಗದಲ್ಲಿ ಮತ್ತು ಯಾದಗಿರಿ ಭಾಗದಲ್ಲಿ ತಿರುಗಾಡ್ತಿರ್ಬೇಕಾದಾಗ ಕಾಲೇಜಿಂದ ಹೊರಗಡೆ ಬರ್ತಾರೆ, ಕಾಲೇಜಿನಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿನಿಗಳು ಅವರ ಸ್ಥಿತಿ ನೋಡಿದ್ರೆ, ಅವರ ಒಂದು ಫಿಸಿಕಲ್ ನಾವು ಇದು ಮೇಲ್ನೋಟಕ್ಕೆ ನೋಡಿದರೆ ನಮಗೆ ಬಹಳ ಗಂಭೀರ ಅನ್ನಿಸ್ತದೆ. ಬಹಳ ಚಿಕ್ಕದಾಗಿ ಕುಳ್ಳಗಾಗಿರ್ತಕ್ಕಂಥ ಹೆಣ್ಮಕ್ಕಳು ಕಾಲೇಜಿನಲ್ಲಿ ಓದ್ತಾ ಇರ್ತಾರೆ ಮತ್ತು ಅವರೇ ಮುಂದೆ ಮದುವೆ ಆಗಿದ್ಮೇಲೆ ಮಕ್ಕಳು ಈ ರೀತಿಯಾಗಿ ಎಷ್ಟೋ ರೋಗಗಳಿಗೆ ಅವರು ಪರಿಣಾಮ ಆಗ್ತದೆ ಅನ್ನೋದ್ರ ಬಗ್ಗೆ ನಾನು ವಿಷಯ ಪ್ರಸ್ತಾವನೆ ಮಾಡಲು ಇಷ್ಟಪಡ್ತೇನೆ. ಏಕೆಂದರೆ ಬೆಳೆಯುವ ಮಕ್ಕಳಿಗೆ ಪೌಷ್ಟಿಕತೆ ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ಅದಕ್ಕೆ ನಾವು ಸಹಿತ ಉದಾಹರಣೆ ಸಹಿತ, ಯಾಕೆ ನಾವು ನಮಗೆ ಯಾವ ಕಾಲದಲ್ಲಿ ತಿನ್ನೋದಕ್ಕೆ ಸಿಗಬೇಕಾಗಿತ್ತು ತಿನ್ನೋಕೆ ಸಿಗಲಿಲ್ಲ. ಇವಾಗ ತಿನ್ನೋಕೆಲ್ಲ ಸಿಗ್ತದ, ಆದರೆ ತಿನ್ನೋಕ್ಕೆ ಅವಕಾಶ ಇಲ್ಲ, ಈಗಾಗಲೇ ನಮ್ಮ ಶರವಣವರು ಹೇಳಿದ ಪ್ರಕಾರ. ಸೊ ಹೀಗಾಗಿ ನಾವು ಮಕ್ಕಳಿಗೆ ಸುಮಾರು ನಮ್ಮ ಕರ್ನಾಟಕದಲ್ಲಿಯೇ 6 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ, 6 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ 35% ಕುಂಠಿತ ಬೆಳವಣಿಗೆ ಕಾಣ್ತೀವಿ ನಾವು. ಸ್ಟಂಟೆಡ್ ಗ್ರೋತ್ ಅಂದರೆ ಯಾವ ಹಂತದಲ್ಲಿ ಬೆಳಿಬೇಕು ಅಂದರೆ ಆಲ್ಮೋಸ್ಟ್ 40% ಮಕ್ಕಳ ಬೆಳವಣಿಗೆ ಕುಂಠಿತಗೊಂಡಿದೆ ಅಂತ ನಾವಿಲ್ಲಿ ಕಾಣ್ತೇವೆ. ಇದರ ಪರಿಸ್ಥಿತಿ ತೀರಾ ಗಂಭೀರವಾಗಿದೆ ಉತ್ತರ ಕರ್ನಾಟಕ, ಅದರಲ್ಲಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ನಾವು ಇದನ್ನು ಕಾಣ್ತೇವೆ. ಏಕೆಂದರೆ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ಮತ್ತು ಜೇವರ್ಗಿ ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ನಮ್ಮ ಸನ್ಮಾನ್ಯ ಸಚಿವರಿದ್ದಾರೆ ಇಲ್ಲಿ, ರಾಯಚೂರಿನ ದೇವದುರ್ಗ ತಾಲೂಕ, ಆಮೇಲೆ ಕೊಪ್ಪಳದ ಯಲಬುರ್ಗ ತಾಲೂಕ, ಯಾದಗಿರಿ ಮತ್ತು ಗುರುಮಿಟ್ಕಲ್ ತಾಲೂಕು. ಈ ತಾಲೂಕುಗಳಲ್ಲಿ ಗರಿಷ್ಠ ಮಟ್ಟದ ಅಪೌಷ್ಟಿಕತೆ ಕಾಣ್ತೇವೆ ನಾವಿಲ್ಲಿ. ಗರಿಷ್ಠ ಮಟ್ಟದ ಅಪೌಷ್ಟಿಕತೆ ಇರೋದ ಕಾರಣಕ್ಕಾಗಿ ಇಲ್ಲಿ ಕುಬ್ಜ ಒಂದು ಬೆಳವಣಿಗೆಯೂ ಸಹ ನಾವಿಲ್ಲಿ ಕಾಣ್ತೇವೆ. ಏಕೆಂದರೆ ಅಪೌಷ್ಟಿಕತೆಯ ಒಂದು ಬೆಳವಣಿಗೆ ಯಾವ ಯಾವ ಕಾರಣಕ್ಕಾಗಿ ಆಗ್ತಂದ್ರೆ, ಈ ಕಲ್ಯಾಣ ಕರ್ನಾಟಕದಲ್ಲಿ ಬಡತನ ಹೆಚ್ಚಿದೆ, ವೇತನದ ಪ್ರಮಾಣ ಕಡಿಮೆ ಇದೆ, ಶಿಕ್ಷಣದ ಕೊರತೆ ಇದೆ ಮತ್ತು ಗುಣಮಟ್ಟದ ಅದರ standard of living ಸಹಿತ ಕಡಿಮೆ ಇದೆ. ಅವರಿಗೆ ಬೇಕಾದಂಥ ಆರೋಗ್ಯದ ಸವಲತ್ತುಗಳು ಸಹ ಸರಿಯಾಗಿ ಇಲ್ಲ. ಅದರೊಂದಿಗೆ ಆ ಭಾಗದಲ್ಲಿ ಇವತ್ತಿನವರೆಗೆ ಮೂಢನಂಬಿಕೆ ಬಹಳ ಗಂಭೀರ, ಮೌಢ್ಯತೆ ಬಹಳ ಹೆಚ್ಚಿನ ಪ್ರಮಾಣದಲ್ಲಿದೆ. ಏನಾದರೂ ಹೆಣ್ಮಕ್ಳಿಗೆ ಆರಾಮಿಲ್ಲ ಅಂತಂದರೆ, ಹೆಣ್ಣು ಮಗುವಿಗೆ ಆರಾಮಿಲ್ಲ ಅಂದ ತಕ್ಷಣ ಏನು ಮಾಡೋದಿಲ್ಲ ತಂದೆ ತಾಯಿಂದರು, ಆಸ್ಪತ್ರೆ ಅಂತ ಕರ್ಕೊಂಡು ಹೋಗೋದಿಲ್ಲ, ಹೋಗ್ತಕ್ಕಂಥ ರೂಢಿನೇ ಇಲ್ಲ. ಒಲೆಯಾಗಿರ್ತಕ್ಕಂಥ ಬೂದಿ ತಗೋತಾರ, ಹಣಿಗೆ ಹಚ್ತಾರ, ಇಲ್ಲಾಂದ್ರೆ ತೆಲಿಗೆ ಹಚ್ತಾರೆ, ಮಗು ಆರಾಮಾಗ್ತದೆ. ಅದು ಗಂಭೀರತೆ ಹೆಚ್ಚಾಗಿ ಹೆಚ್ಚಾಗಿ ಮಗು ಸಾಯ್ತಕ್ಕಂಥ ಪರಿಸ್ಥಿತಿ ನಾವು ಬಹಳಷ್ಟು ಉದಾಹರಣೆಗಳು ನಾವಿಲ್ಲಿ ಕಾಣ್ತೇವೆ. ಇದು ಮುಖ್ಯವಾಗಿರ್ತಕ್ಕಂಥ ಕಾರಣ. ಈ ಒಂದು ಕಾರಣದಿಂದ ಈ ಅಪೌಷ್ಟಿಕತೆ ಹೆಚ್ಚಿರೋದ್ರಿಂದ ಇದರ ಪರಿಣಾಮ ಏನಾಗ್ತದೆ? ಒಂದು ಈಗಾಗಲೇ ನಮ್ಮ ಡಾಕ್ಟರ್ ಹೇಳಿದ್ರು ಮತ್ತು ಇಲ್ಲಿ ಚರ್ಚೆನೂ ಆಯಿತು. ಏನಂದರೆ ಅವರ ಮೆದುಳಿನ ಮೇಲೆ ಪರಿಣಾಮ ಬೀಳ್ತದೆ. ಅಪೌಷ್ಟಿಕತೆಯ ಕಾರಣದಿಂದ ಮೆದುಳಿನ ಮೇಲೆ ಪರಿಣಾಮ ಅಂದರೆ ಮೆದುಳು ಯಾವ ಹಂತದಲ್ಲಿ ಬೆಳಿಬೇಕು ಮತ್ತು ಯಾವ ಹಂತದಲ್ಲಿ ಚುರುಕುತನ ಬರಬೇಕು ಅದಕ್ಕೆ ಬರೋದಿಲ್ಲ. ಇದರಿಂದ ಏನಾಗ್ತಂದ್ರೆ ಮಕ್ಕಳಲ್ಲಿ ಮಂದ ಬುದ್ಧಿತನ ಹೆಚ್ಚಾಗ್ತದೆ. ಸೊ ಹೀಗಾಗಿ ಅಲ್ಲಿ ಮಕ್ಕಳ ಒಂದು ಮೆದುಳಿನ ಮೇಲೆ ಹೆಚ್ಚಿನ ಪರಿಣಾಮ ಬೀರ್ತದೆ. ಅದು ಅಲ್ಲದೆ ತಾಯಿಂದರ ಮರಣ ಸಂಖ್ಯೆ ಹೆಚ್ಚಾಗ್ತದೆ, ಮಕ್ಕಳ ಮರಣ ಸಂಖ್ಯೆ ಹೆಚ್ಚಾಗ್ತದೆ, ತಾಯಿಂದರ ಮರಣ ಸಂಖ್ಯೆ ಹೆಚ್ಚಾಗ್ತದೆ. ಯಾಕಂದರೆ 1,000ಕ್ಕೆ 301 2001 2003ರಲ್ಲಿತ್ತು. ಅದು 2018 ಮತ್ತು 20ರಲ್ಲಿ 1,000ಕ್ಕೆ 97 ಜನ ತಾಯಿಂದರು ಸಾಯ್ತಕ್ಕಂಥ ಸ್ಥಿತಿ ಇವತ್ತಿನವರೆಗೆ ಇದ್ದಾರೆ. ಒಬ್ಬ ತಾಯಿ ಸತ್ರೂ ಸಹಿತ ಆ ತಾಯಿಯ ಜೀವಕ್ಕೆ ಮೌಲ್ಯ ಇದೆ. ಅಂದರೆ 97 ಜನ ಸಾಯ್ತಾರೆ ಅಂದರೆ ಅದಕ್ಕೇನು ಗೌರವ ಇಲ್ಲ ಸರ್, ಅದಕ್ಕೇನು ಬೆಲೆ ಇಲ್ವಾ? ಸೊ ಇದೇ ನಾನು ಗಂಭೀರತವಾಗಿ ಹೇಳ್ತಾ ಇರೋದು. ಅವಕಾಶ ತಾವು ಕೊಟ್ಟಿದ್ದೀರ, ಅದಕ್ಕಾಗಿ ನಾನು ಈ ವಿಷಯ ಮಂಡನೆ ಮಾಡ್ತೀನಿ. ಇನ್ನು ಶಿಶು ಮರಣ 21ರಲ್ಲಿ 1,000 ಮಕ್ಕಳು ಹುಟ್ಟಿದ್ರಲ್ಲಿ 27 ಮಕ್ಕಳು ಸಾಯ್ತವೆ. ಅಂದರೆ 27 ಮಕ್ಕಳ ಭವಿಷ್ಯ ಈ ಅಪೌಷ್ಟಿಕತೆಯ ಕಾರಣದಿಂದಲೇ ನಾವು ಹಿಚಕ್ತಾ ಇದ್ದೀವಿ ಅಂತ ಒಂದು ಸಂದೇಶ. ಈ ಕಾರಣಕ್ಕಾಗಿ ಕಲಬುರಗಿ, ಯಾದಗಿರಿ, ಕೊಪ್ಪಳ, ರಾಯಚೂರು, ಬಾಗಲಕೋಟೆ, ಗದಗ ಈ ಜಿಲ್ಲೆಗಳಲ್ಲಿ ಬಹಳ ಗಂಭೀರ ಪರಿಸ್ಥಿತಿ ಇರೋದ್ರಿಂದ ಸರ್ಕಾರವು ಇದಕ್ಕೆ ಬೇಕಾಗಿರ್ತಕ್ಕಂಥ ಸಕಲ ಸವಲತ್ತುಗಳು ಕೊಡುವುದಲ್ಲದೆ ಅದನ್ನು ಯಾವ ರೀತಿಯಾಗಿ ಇಂಪ್ಲಿಮೆಂಟ್ ಮಾಡಬೇಕು, ಇದು ತಾವು ಕೊಟ್ಟರೆ ಎಷ್ಟು ಮುಟ್ತಾ ಇದೆ, ಮುಟ್ಟಿದ್ದು ಎಷ್ಟು ಬಳಸ್ಕೋತಾ ಇದ್ದಾರೆ, ಇದರಿಂದ ಆಗಿರ್ತಕ್ಕಂಥ ಪರಿಣಾಮ ಏನು, ಇಂಪ್ಯಾಕ್ಟ್ ಏನಿದೆ, ಏನಾದರೂ ಅಧ್ಯಯನ ಮಾಡಿದ್ದಾರೆ ಇಲಾಖೆಯವರು ಅಥವಾ ಅಧ್ಯಯನ ಮಾಡಿ ಇದಕ್ಕೆ ಏನಾದರೂ ಪರಿಹಾರ ಕಂಡುಕೊಂಡಿದ್ದಾರೆ? ಯಾವುದೇ ಇಲ್ಲ. ಕೊಡ್ತಾ ಇದ್ರು ಸ್ಟಾಟಿಸ್ಟಿಕ್ ನಾವು ಕೊಡ್ತೀವಿ, ನೀನು ಗವರ್ನರ್ ಹೆಸರಲ್ಲಿ ಕೊಟ್ಟು ನಾವೆಲ್ಲ ಸ್ಟಾಟಿಸ್ಟಿಕ್ಸ್, ಇದನ್ನು ಅದೇ ರೀತಿಯಾಗಿರ್ತಕ್ಕಂಥ ಸ್ಟಾಟಿಸ್ಟಿಕ್ಸು. ಇದಕ್ಕೂ ಕೇವಲ ಪ್ರೋಗ್ರಾಮ್ಗಳು, ಅಲ್ಲಿರ್ತಕ್ಕಂಥ ಕಾರ್ಯಕರ್ತರು ಎಷ್ಟು ಕೆಲಸ ಮಾಡ್ತಾ ಇದ್ದಾರೆ, ಅಂಗನವಾಡಿ ಟೀಚರ್ಸ್ಗಳು ಎಷ್ಟು ಮಾಡ್ತಾ ಇದ್ದಾರೆ, ಆಶಾ ಕಾರ್ಯಕರ್ತರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ಆಮೇಲೆ ಜನರು ಯಾವ ರೀತಿ ಉಪಯೋಗ ಮಾಡ್ತಾ ಇದ್ದಾರೆ, ಮನೇಲಿ ತಗೊಳ್ತಾರೆ, ತೊಗೊಂಡಾಗಿದ್ಮೇಲೆ ಬೆಲ್ಲ ಕೊಡ್ತೀರಿ, ಆಮೇಲೆ ಕೊಬ್ಬರಿ ಕೊಡ್ತೀರಿ, ಹೆಣ್ಮಕ್ಳು ತಿನ್ನೋದೇ ಇಲ್ಲ, ಗಂಡು ಮಕ್ಕಳೇ ತಿಂತಾರೆ ಅಲ್ಲಿ, ಹೆಣ್ಮಕ್ಳು ತಿನ್ನೋದಿಲ್ಲ. ಅಂದರೆ ಅಲ್ಲಿ ಆ ರೀತಿಯಾಗಿರ್ತಕ್ಕಂಥ ಸ್ಥಿತಿ ಇದೆ. ಯಾಕಂದರೆ ಎಲ್ಲವನ್ನು ಗಂಡು ಮಕ್ಕಳಿಗೆ ಕೊಡಬೇಕು, ಹೆಣ್ಮಕ್ಳು ಕೊಡು. ಇವನ್ ನನ್ನ ತಾಯಿ ಸಹಿತ ಮನ್ಯಾಗ ಆರಾಮಿಲ್ಲ ಆಸ್ಪತ್ರೆ ಹೋಗೋಣ ಅಂತಂತಂದರೆ, ಇಲ್ಲಪ್ಪ ನಾ ಮನೆಗೆ ಬೂದಿ ಹಚ್ಕೊಂಡಿನ ಸಾಕು ಆರಾಮಾಗಿ. ಈ ಪರಿಸ್ಥಿತಿ ಇದೆ ಅಲ್ಲಿ, ಬಹಳ ಮೌಢ್ಯತೆ. ಸಭಾನಾಯಕರಂತೂ ಅದೇ ಭಾಗದವರಿದ್ದಾರೆ. ಹೀಗಾಗಿ ಇಲ್ಲಿ ಈ ಎಲ್ಲ ಪರಿಣಾಮಗಳು ಇರೋದ್ರಿಂದ ಅಪೌಷ್ಟಿಕತೆ ವಿಶೇಷವಾಗಿ ಹೆಣ್ಣು ಮಕ್ಕಳ ಮೇಲೆ ಆಗ್ತಕ್ಕಂಥ ಪರಿಣಾಮ ಕುಬ್ಜ ಬೆಳವಣಿಗೆ ಇದೆ ಸರ್. ಅದು ಬಹಳ ಕುಬ್ಜ, 5 ಫೀಟ್ಗಿಂತ ಹೆಚ್ಚಿಗೆ ಯಾರು ಬೆಳವಣಿಗೆ ಕಾಣೋದಿಲ್ಲ. ನಾವು ನಮ್ಮ ಬೆಳವಣಿಗೆ ನಮ್ಮ ಮಕ್ಕಳ ಬೆಳವಣಿಗೆ ಬಹಳ ವ್ಯತ್ಯಾಸ ಕಾಣ್ತೀವಿ ನಾವು. ಯಾಕಂದ್ರೆ ಅದು ಪರಿಸ್ಥಿತಿ ಆ ರೀತಿ ಇದೆ. ನಾವು ಈ ರೀತಿ ಆದರೆ ಅಲ್ಲಿ ಭವಿಷ್ಯ ನಾವು ನಿರ್ಮಾಣ ಮಾಡೋಕ್ಕಾಗೋದಿಲ್ಲ, ಅಸಾಮಾನ್ಯತೆ ಹೋಗೋದಿಲ್ಲ, ನಾವೇನು ಮಾತಾಡಿದ್ರು ಅದಕ್ಕೆ ಬೆಲೆನೇ ಇರೋದಿಲ್ಲ. ಆ ಕಾರಣಕ್ಕಾಗಿ ಕೊನೆಯದಾಗಿ ವರ್ಷಕ್ಕೊಮ್ಮೆ ಆದರೂ ತಾಯಿ ಮಗುವಿನ ಆರೋಗ್ಯ ತಪಾಸಣೆ ಕಡ್ಡಾಯವಾಗಿ ಆಗಬೇಕು. ಇದು ಬಹಳ ಮುಖ್ಯವಾಗಿದೆ. ಅಂದರೆ ತಾವು ಕೊಟ್ಟಂಥ ಈ ಎಲ್ಲ ಸವಲತ್ತುಗಳ ಪರಿಣಾಮ ಬೀರಿದ್ದಾವೋ ಇಲ್ಲವೋ ಅನ್ನೋದನ್ನು. ಎರಡು, ಅಂಗನವಾಡಿಗಳ ಮುಖಾಂತರ ಕೊಡ್ತಕ್ಕಂಥ ಎಲ್ಲ ಸವಲತ್ತುಗಳು ಪರಿಣಾಮಕಾರಿಯಾಗಿದ್ದಾವೋ ಇಲ್ಲವೋ ಅದರ ಬಗ್ಗೆ ಒಂದು ಮಾನಿಟರಿಂಗ್ ಇರಬೇಕು, ಅದಕ್ಕೊಂದು ಸೂಪರ್ವೈಸರ್ ಇರಬೇಕು. ಪೌಷ್ಟಿಕ ಆಹಾರದ ಕುರಿತು ಆರೋಗ್ಯ ವಲಯಕ್ಕೆ ಬೇಕಾಗಿರ್ತಕ್ಕಂಥ ಬಜೆಟ್, ಅದರ ವಿಶೇಷವಾಗಿ ಕಲ್ಯಾಣ ಕರ್ನಾಟಕಕ್ಕೆ ಹೆಚ್ಚಿನ ಅನುದಾನ ಕೊಡಬೇಕು. 8% ಅನುದಾನ ಆರೋಗ್ಯ ಇಲಾಖೆ ಕೊಡಬೇಕು. ಅದು ಸಾಮಾನ್ಯವಾಗಿ ಇದು ಬೇಡಿಕೆ ಇದೆ, ಆದರೆ ನಾವು ಎಷ್ಟು ಕೊಡ್ತೀವಿ ಅನ್ನೋದು ತಮಗೆಲ್ಲ ಗೊತ್ತಿದೆ. ಇದರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಬೇಕು. ವಿಶೇಷವಾಗಿ ಜಾಗೃತಿ ಮೂಡಿಸಬೇಕು. ಸರ್, ಅಲ್ಲಿ ತಮಗೆ ಗೊತ್ತಿದೆ, ಲಂಬಾಣಿ ತಾಂಡಗಳಲ್ಲಿ ಮಕ್ಕಳು ಮಾರಾಟ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಎಷ್ಟೋ ಸ್ಲಮ್ ಏರಿಯಾಗಳಲ್ಲಿ ಹಿಂದುಳಿದ ವರ್ಗದವರು, SC ST ಜನಾಂಗ ತಮ್ಮ ಮಕ್ಕಳನ್ನು ಮಾರಾಟ ಮಾಡ್ತಾರೆ, ಹೆಣ್ಣು ಮಕ್ಕಳಿಗೆ ಮಾರಾಟ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂದರೆ ಅಲ್ಲಿ ಅವರಿಗೆ ಪೌಷ್ಟಿಕ ಆಹಾರ ಕೊಡೋಕ್ಕಾಗೋದಿಲ್ಲ, ಸೊಲೋದಕ್ಕಾಗಲ್ಲ ಅನ್ನೋದಕ್ಕಾಗಿ. ಇನ್ನು ಕೊನೆಯದಾಗಿ ಸರ್, ಆಶಾ ಜಾಗೃತಿ ಮೂಡಿಸ್ಬೇಕು ಮೂಢನಂಬಿಕೆ ಕುರಿತು. ಆಶಾ ಕಾರ್ಯಕರ್ತೆಯರ ಸೇವೆಯನ್ನು ಸಂಪೂರ್ಣವಾಗಿ ಪರಿಣಾಮಕಾರಿಯಾಗಿ ಬಳಸಿಕೊಂಡು ಅಲ್ಲಿ ಇರ್ತಕ್ಕಂಥ ಅಪೌಷ್ಟಿಕತೆಯ ಒಂದು ಕಾರ್ಯಯೋಜನೆಗಳನ್ನು ಜಾರಿಗೆ ತರಬೇಕು. ಕೊನೆಯದಾಗಿ ಪೌಷ್ಟಿಕತೆ, ಆಹಾರದ ಉಪಯೋಗ ಇದು ಪಠ್ಯಕ್ರಮದಲ್ಲಿ ತರಬೇಕು. ಪಠ್ಯಕ್ರಮದಲ್ಲಿ ತಂದಾಗ ಅದರ ಮಹತ್ವ ಗೊತ್ತಾಗ್ತದೆ. ನಾವು ಏನು ತಿಂದರೂ ಯಾವುದು ನಮಗೆ ಅನುಕೂಲ ಆಗ್ತದೆ ಅನ್ನೋದ್ರ ಬಗ್ಗೆ ಪರಿಣಾಮಕಾರಿ ಬೀರ್ಬೇಕಂತ ಹೇಳಿ ತಾವು ಅವಕಾಶ ಕೊಟ್ಟದಕ್ಕಾಗಿ ಧನ್ಯವಾದ ಅರ್ಪಿಸಿ ನನ್ನ ಮಾತು ಮುಗಿಸ್ತೇನೆ.
ಶೋಭಾನಾಯಕ್.
ಸನ್ಮಾನ್ಯ ಸಭಾಪತಿಗಳೇ, ನಮ್ಮ ಸನ್ಮಾನ್ಯ ಸಚಿವರು ಮುಖ್ಯವಾಗಿ ಕಲ್ಯಾಣ ಕರ್ನಾಟಕ ಭಾಗ ಮತ್ತು ಆಸ್ಪಿರೇಷನ್ ಡಿಸ್ಟ್ರಿಕ್ಟ್ ರಾಯಚೂರು, ಯಾದಗಿರಿ ಬಗ್ಗೆ ಹೇಳಿದ್ದಾರೆ. ಇದು ಅನೇಕ ಬಾರಿ ಅಲ್ಲಿ KDP ಮೀಟಿಂಗ್ನಲ್ಲಿ ಮತ್ತು ಎಲ್ಲ ಸಭೆಗಳಲ್ಲಿ ನಡೆದು ಭಾಳಷ್ಟು ಕೆಲವು ವರ್ಷಗಳಿಂದ ಆ ಭಾಗದಲ್ಲಿ ಅನೇಕ ರೀತಿಯಾದಂಥ ಈಗ IMRನಿಂದ ಆರೋಗ್ಯ ಇಲಾಖೆಯವರು ಅದರ ಬಗ್ಗೆ ಸರವಾಗಿ ಚರ್ಚೆ ವಿಶ್ಲೇಷಣೆ ಮಾಡ್ತಾರೆ.
ಮುಂದಿನ ಭವಿಷ್ಯ ಹೇಳಕತ್ತಾರ.
ಲಾಸ್ಟ್ ಟೈಮ್ ನಮ್ಮ ಡಾಕ್ಟರ್ ಇವರು ಬಂದಾಗ, ನಮ್ಮ ದಿನೇಶ್ ಗುಂಡೂರಾವ್ ಬಂದಾಗ ಆ ಎರಡು ಜಿಲ್ಲಾ ಎಲ್ಲ ಆಶಾ ಕಾರ್ಯಕರ್ತರನ್ನೆಲ್ಲ ಕರೆದು ಮತ್ತು ಅಲ್ಲಿ ಬಂದಿರತಕ್ಕಂಥ ರಿಪೋರ್ಟ್ಗಳು ನೋಡಿ ಯಾವ ರೀತಿಯಾಗಿ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡಬೇಕು, ಕಳೆದ ಒಂದು ತಿಂಗಳ ಹಿಂದೆ ರಾಯಚೂರಿಗೆ ಬಂದು ಯಾದಗಿರಿ ರಾಯಚೂರಿನೆಲ್ಲ ಕರೆದು ಮಾತಾಡಿದ್ರು. ಸೊ ಅದರ ಜೊತೆಯಲ್ಲಿ ಈಗ ನಿಮಗೆ ಏನು ಬಾಣಂತಿಯದು ಇದೆಲ್ಲ ರೆಕಾರ್ಡ್ ಬೇಕಾದರೆ ಯಾವುದು ಆರೋಗ್ಯ ಇಲಾಖೆಗಳಿಂದ ನಮ್ಗೆ ಮಾಹಿತಿ ಸಿಗ್ತದೆ. ಈಗ ನೀವೇನು ನಡೀತಾ ಇಂಡಿಯನ್ ಕೌನ್ಸಿಲ್ ಆಫ್ ಮೆಡಿಕಲ್ ಇದರಿಂದ ಈ ICMR ಅವರು ಏನು ರೆಕಮೆಂಡೇಷನ್ಸ್ ಮಾಡ್ಯಾರೋ ಆ ರೆಕಮೆಂಡೇಷನ್ಸ್ ಪ್ರಕಾರ ಇವರಿಗೆ ಪೌಷ್ಟಿಕಾಹಾರವನ್ನು ಕೊಡ್ತಾ ಇದ್ದಾರೆ. ಸೊ ಅದರಲ್ಲಿ ಆಸ್ಪಿರೇಷನ್ ಡಿಸ್ಟ್ರಿಕ್ಟ್ ಇರ್ತಕ್ಕಂಥ ಪ್ರದೇಶ ತಾವೇನು ಈಗ ಮಾತಾಡಿದ್ರಿ, ಆ ಪ್ರದೇಶದಲ್ಲಿ ಈಗಾಗಲೇ 2024-25ರಲ್ಲಿ 14,591 ಮಕ್ಕಳು ಅಪೌಷ್ಟಿಕಗಳಿಂದಿದ್ದಾರೆ ಅಂತೇಳಿ ಅವ್ರು ಗುರುತಿಸ್ಯಾರ. ಸೊ ಅವ್ರಿಗೆ ಏನು ಮಾಡ್ತಾ ಇದ್ದಾರೆ, ನಾರ್ಮಲಾಗಿ ಕೊಡ್ತಕ್ಕಂಥ ಮಕ್ಕಳಿಗೆ ಏನು ಕೊಡ್ತಾ ಇದ್ದಾರೆ ಆಹಾರ, ಅದಕ್ಕನ್ನ 1.5 ಟೈಮ್ಸ್ ಜಾಸ್ತಿ ಅವ್ರಿಗೆ ಕೊಡ್ತಾ ಇದ್ದಾರೆ 6 ವರ್ಷ ಒಳಗಿರ್ತಕ್ಕಂಥದ್ದು. ಹಾಗಾಗಿ ಆ ಎರಡು ಡಿಸ್ಟ್ರಿಕ್ಟ್ನಲ್ಲಿ ತಾವೇನು ಇವತ್ತು ಮಾತನಾಡಿದ್ರಿ, ಆ ಎರಡು ಡಿಸ್ಟ್ರಿಕ್ಟ್ನಲ್ಲಿ ಸ್ಪೆಷಲಾಗಿ ಅಟೆನ್ಷನ್ ಅಂತೂ ಸರ್ಕಾರ ಕೊಡ್ತಾ ಇದೆ, ಆರೋಗ್ಯ ಇಲಾಖೆದವ್ರು ನೋಡ್ತಾ ಇದ್ದಾರೆ ಮತ್ತು ಮಹಿಳಾ ಮತ್ತು ಮಕ್ಕಳ ಇಲಾಖೆಯವರು ಸಹಿತ ನೋಡ್ತಾ ಇದ್ದಾರೆ. ತಾವು ಹೇಳ್ತಕ್ಕಂಥ ವಿಷಯಗಳನ್ನೆಲ್ಲ ಗಮನಿಸಿ ಮುಂದೆ ಅದರಲ್ಲಿ ಅವೇರ್ನೆಸ್ ಬರ್ತಕ್ಕಂಥದ್ದು ಆ ಆಶಾ ಕಾರ್ಯಕರ್ತರ ಮುಖಾಂತರ ಕಾರ್ಯಕ್ರಮಗಳು ನಡೀತಾ ಇದೆ. ಅದರ ಜೊತೆಯಲ್ಲಿ ತಾವು ಬಡ್ಜೆಟ್ ಒದಗಿಸ್ಬೇಕಾದ್ರೆ ಸಹಜವಾಗಿ ಈಗೇನು ಬೇಕಾಗುತ್ತೋ ಅದನ್ನೆಲ್ಲ ಬಡ್ಜೆಟ್ ಒದಗಿಸ್ಲಿಕ್ಕೆ ಎಲ್ಲ ಪ್ರಯತ್ನ ಸರ್ಕಾರ ಮಾಡ್ತದೆ.